Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಯಾವ ವಿಡಿಯೋ ತೋರಿಸ್ತಾ ಇದ್ದೇನೆ ಅಂದರೆ, ನಾನು ತುಂಬ ಒಂದೂವರೆ ತಿಂಗಳಾಯಿತು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಲ್ಲ ಅಷ್ಟೇ. ಅದನ್ನು ಇವಾಗ ತೋರಿಸ್ತಾ ಇದ್ದೀನಿ. ಈ ಟೈಮಲ್ಲಿ ಹಲಸಿನ ಹಣ್ಣು ಎಲ್ಲೂ ಸಿಗೋದಿಲ್ಲ. ನೀವು ಅಂದ್ಕೋಬೋದು ಇವಾಗ ಎಲ್ಲಿ ಹಲಸಿನ ಹಣ್ಣು ಅಂತ. ಇದು ಒಂದೂವರೆ ತಿಂಗಳ ಹಿಂದೆ ಮಾಡಿರುವಂಥ ವಿಡಿಯೋ ನಾನು ಇವಾಗ ತೋರಿಸ್ತಾ ಇದ್ದೇನೆ. ಅಪ್ಪ ಅಮ್ಮ ಇಲ್ಲಿ ಹಲಸಿನಕಾಯಿ ಕೊಯ್ತಾ ಇದ್ದಾರೆ. ಇದು ಇದರಲ್ಲಿ ತುಂಬ ಹಲಸಿನ ಹಣ್ಣು ಬಿಡುತ್ತೆ. ಇದು ಟೇಸ್ಟು ಸಹ ಹಂಗೆ ಅಷ್ಟೇ ರುಚಿಯಾಗಿರುತ್ತೆ. ನಮ್ಮ ಊರಿನವರೆಲ್ಲರೂ ಇದನ್ನು ತಗೊಂಡು ಹೋಗ್ತಾರೆ, ಅಷ್ಟು ಟೇಸ್ಟಾಗಿರುತ್ತೆ ಈ ಹಲಸಿನ ಹಣ್ಣಂತೂ. ಮತ್ತು ಇವಾಗ ಮುಗಿತಾ ಮುಗಿತಾ ಬಂತು. ಇದು ತುಂಬ ಬಿಟ್ಟಿತ್ತು ಮೊದಲು, ಇವಾಗ ಲಾಸ್ಟ್ ಎಂಡ್ ಆಗ್ತಾ ಬಂತು ಇವಾಗ. ಮತ್ತು ಎಲ್ಲರೂ ಕೊಯ್ಕೊಂಡು ಹೋಗ್ತಾರೆ ಸುಮ್ಮನೆ ಅಂತ ಹೇಳಿ ಅಪ್ಪ ಎಲ್ಲವನ್ನು ಕೊಯ್ಕೊಂಡು ಬರ್ತಾ ಇದ್ದಾರೆ. ಇದನ್ನು ಈ ರೀತಿ ಕೊಕ್ಕೆಯಿಂದ ಕೊಯ್ಯೋದಕ್ಕಿಂತ ಮರ ಹತ್ತಿ ಬಳ್ಳಿ ಹಾಕಿ ಒಂದೊಂದೇ ನಿಧಾನವಾಗಿ ಇಳಿಸಿದರೆ ಅದು ಒಳ್ಳೆಯದು. ಯಾಕಂದರೆ ಇವತ್ತು ಈ ಥರ ಕೊಯ್ದರೆ ಹಣ್ಣು ಅಷ್ಟೊಂದು ರುಚಿಯಾಗಿರೋದಿಲ್ಲ, ಕೆಲವೊಂದು ಹಾಳಾಗಿ ಹೋಗುತ್ತೆ. ಹಾಗಾಗಿ ಬಳ್ಳಿ ಹಾಕಿ ಇಳಿಸಿದರೆ ಹಣ್ಣು ರುಚಿಯಾಗಿರುತ್ತೆ ಮತ್ತು ಹಣ್ಣು ಹಾಳಾಗೋದಿಲ್ಲ. ಇದು ಮರ ಹತ್ತಲಿಕ್ಕೆ ಅಂದರೆ ಹತ್ಬೋದು, ಆದರೆ ಇದರಲ್ಲಿ ಚೌಳಿ ಅಂತ ಕರೀತಾರೆ, ಕಟ್ಟಿ ಚೌಳಿ ಅದೆಲ್ಲ ತುಂಬ ಇರೋದ್ರಿಂದ ಹತ್ತಲಿಕ್ಕೆ ಆಗಲ್ಲ. ಹಾಗಾಗಿ ಕೊಕ್ಕೆಯಲ್ಲೇ ಕೊಯ್ತಾ ಇದ್ದಾರೆ. ಒಳ್ಳೇದು ಸಿಕ್ಕಿದರೆ ಸಿಗಲಿ, ಇಲ್ಲ ಅಂದರೆ ನಾವು ದನಕ್ಕೆ ಹಾಕ್ತೀವಿ. ದನಕ್ಕೆ ಹಲಸಿನ ಹಣ್ಣನ್ನು ಬೇಯಿಸಿ ಹಾಕ್ತೀವಿ, ದನ ಆದರೂ ತಿಂತವೆ ಅಂತ ಅಷ್ಟು ಮತ್ತು ಈ ಮರ ಅಂತೂ ತುಂಬ ವರ್ಷ ಹಳೇದು, ಎಷ್ಟು ವರ್ಷ ಹಳೇದು ಅಂತ ನನಗೆ ಸಹ ಗೊತ್ತಿಲ್ಲ. ಅಷ್ಟು ಹಿಂದಿನ ಕಾಲದಿಂದ, ಅಜ್ಜಿ ಇರುವಾಗಕ್ಕಿಂತಲೂ ಹಿಂದಿನದ್ದಂತೆ ಈ ಮರ. ಅಷ್ಟು ತುಂಬ ವರ್ಷ ಆಯಿತು ಇದು. ಒಂದೊಂದು ಸೈಡೆಲ್ಲ ಮೊನ್ನೆ ಮಳೆ ಬಂದು ಇದು ಒಂದು ಸೈಡ್ ಎಂಕ್ಲು ಗಾಳಿಗೆ ಬಿದ್ದಿದೆ. ಹಾಗೆ ಈ ಮರ ಎಷ್ಟು ತುಂಬ ಟೈಮ್ ಬರೋದು ಡೌಟು, ಯಾಕಂದರೆ ವರ್ಷ ಆಗ್ತಾ ಬಂತಲ್ಲ. ಯಾವುದು ಹಣ್ಣು ಸಿಗಲಿಲ್ಲ, ಎಲ್ಲ ಕಾಯಿ ಕಾಯಿ. ಅದು ಮೇಣ ಒರೆಸ್ತಾ ಇದ್ದಾರೆ ಅಮ್ಮ. ಅದು ಹೊತ್ಕೊಂಡು ಹೋಗುವಾಗ ಮೈಗೆ ಮತ್ತು ತಲೆಗೆಲ್ಲ ತಾಗತ್ತೆ, ಹಾಗೆ ಮೇಣ ಒರೆಸ್ತಾ ಇದ್ದಾರೆ. ಅವರಿಬ್ಬರು ಅಲ್ಲಿ ಕೊಯ್ತಾ ಇದ್ದಾರೆ, ಅಮ್ಮ ಹೊತ್ಕೊಂಡು ಬರ್ತಾ ಇದ್ದಾರೆ. ಮತ್ತು ನಾನು ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಅಮ್ಮಂದು ಮಂಕರ್ಕಿ ಕೆಳಗಡೆ ಇಳಿಸಿ ಅದನ್ನು ಒಳಗಡೆ ಇಡಲಿಕ್ಕೆ ನಾನು ಇಲ್ಲಿ ನಿಂತ್ಕೊಂಡಿದ್ದೇನೆ. ಹಾಗೆ ಹಲಸಿನಕಾಯಿ ತುಂಬ ಕೊಯ್ದರು, ಅಂದರೆ ತುಂಬ ಅಂದರೆ ತುಂಬ ಆಯಿತು ಅದು. ಎಲ್ಲವನ್ನ ತಂದು ಇಲ್ಲಿ ಇಟ್ಟಿದ್ವಿ. ಮತ್ತು ನಮ್ಮ ಮನೆಯಲ್ಲಿ ಹೆಗ್ಗುಳದ ಕಾಟ, ಅಂದರೆ ಹೊರಗಡೆ ಎಲ್ಲ ಇಟ್ಟರೆ ಹೆಗ್ಗುಳ ಬಿಡುವುದಿಲ್ಲ, ಅಷ್ಟು ತಿಂದು ತಿಂದು ಹಾಕ್ತದೆ. ಹಾಗೆ ಇಲ್ಲಿ ಸೌದೆ ಕೂಡ ಇರೋದು, ಅಲ್ಲಿ ಒಂದು ಸ್ವಲ್ಪ ಜಾಗ ಖಾಲಿ ಉಂಟು, ಹಾಗೆ ಅಲ್ಲಿ ಇಡ್ತಾ ಇದ್ವಿ. ಇಲ್ಲಿ ಹೆಗ್ಗುಳ ಬರದೇ ಇದ್ದರೆ ಓಕೆ, ಪರವಾಗಿಲ್ಲ. ಅಂದರೆ ಹೆಗ್ಗುಳ ಬಂದು ಒಂದು ಸಲ ನೋಡ್ತಂದರೆ ದಿನ ಬಂದು ಅಷ್ಟು ಖಾಲಿ ಮಾಡಿ ಹೋಗುತ್ತೆ. ಹಣ್ಣಾಗಲಿಕ್ಕೆ ಬಿಡೋದಿಲ್ಲ, ಕಾಯಿನೇ ಅದು ತಿಂದು ತಿಂದು ಹಾಕುತ್ತೆ.
ಹಾಗೆ ಇದು ನೆಕ್ಸ್ಟ್ ಡೇ ಹಲಸಿನಕಾಯಿ ನಿನ್ನೆ ಎಲ್ಲ ಕೊಯ್ದುಕೊಂಡು ಬಂದು ಇಟ್ಟಿದ್ವಿ ನೋಡಿ. ಅದರಲ್ಲಿ ಅಜ್ಜಿ ಹೇಳ್ತಾ ಇದ್ದಾರೆ ಹಲಸಿನಕಾಯಿ ಪಲ್ಯ ಮಾಡುವ ಅಂತ. ಹಾಗೆ ನಾನಿಲ್ಲಿ ಕೊರಿತಾ ಇದ್ದೇನೆ. ನನಗೂ ಹಲಸಿನಕಾಯಿ ಕೊರೆದು ಕೊರೆದು ಸಾಕಾಗಿ ಹೋಯ್ತು. ಯಾಕಂದರೆ ಫಸ್ಟ್ ಒಂದು ಕೊಯ್ದೆ, ಅದು ಚೆನ್ನಾಗಿರಲಿಲ್ಲ, ಒಂಥರ ಎಲ್ಲೋ ಎಲ್ಲೋ ಕಲರಾಗಿ ಹಾಳಾಗಿ ಹೋಗಿದೆ. ಅದನ್ನೇ ಮತ್ತೆ ಪಲ್ಯ ಮಾಡಿದರೆ ಅದು ಚೆನ್ನಾಗಿ ಬರಲ್ಲ ಅಂತ ಹೇಳಿದರು. ಹಾಗೆ ಮತ್ತೊಂದು ಕೊಯ್ದೆ, ಅದು ಸಹ ಒಳ್ಳೆ ಇರಲಿಲ್ಲ, ಅದೇ ಸೇಮ್ ಎಲ್ಲೋ ಎಲ್ಲೋ ಕಲರ್ ಆಗಿಬಿಟ್ಟಿತ್ತು. ಹಾಗೆ ಲಾಸ್ಟ್ ಇದನ್ನು ಇದರಲ್ಲಿ ಲಾಸ್ಟ್ ಮೂರನೇದು ಕೊಯ್ಯುವ ಅಂತ ಕೊಯ್ದೆ. ಮತ್ತು ನಾನು ಎಣಿಸ್ಕೊಂಡೇ ಕೊಯ್ದೆ, ಇದರಲ್ಲಿ ಒಳ್ಳೆದಿದ್ದರೆ ಮಾತ್ರ ಪಲ್ಯ ಮಾಡ್ತೇನೆ, ಇಲ್ಲಾಂದರೆ ಮತ್ತೆ ನಾನು ಕೊಯ್ಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಇದು ಕಾಯಿ ಕೊಯ್ಲಿಕ್ಕೆ ಸ್ವಲ್ಪ ಕಷ್ಟ, ಯಾಕೆಂದರೆ ಇದು ಮೇಣ ಇರೋದ್ರಿಂದ ಸೊ ಕತ್ತಿಯಲ್ಲಿ ಕೊಯ್ಲಿಕ್ಕೆ ಆಗಲ್ಲ, ಇದು ಕೈ ಅಂಟ್ಕೊಳ್ಳುತ್ತೆ, ಹಾಗೆ ಕಷ್ಟ ಇದು. ಹಾಗೆ ಲಾಸ್ಟಲ್ಲಿ ಒಂದು ಒಳ್ಳೇದು ಸಿಕ್ತು ಅಂದರೆ ದೊಡ್ಡದಲ್ಲ, ಸುಮಾರೇನು ಚಿಕ್ಕದು, ಆದರೂ ಸೊಳೆ ಒಳ್ಳೆಯದುಂಟು, ಅದನ್ನೇ ಪಲ್ಯ ಮಾಡುವ ಅಂತ ಇವತ್ತು. ಹಲಸಿನ ಹಣ್ಣಾದರೆ ಅದು ಸೊಳೆ ಒತ್ತಲಿಕ್ಕೆ ಒಳ್ಳೆ ಸುಲಭವಾಗಿ ಬರ್ತದೆ. ಏಕೆಂದರೆ ಮೇಣ ಸ್ವಲ್ಪ ಮೇಲ್ಗಡೆ ಇರುತ್ತೆ, ಅದನ್ನೊಂದು ತಗೊಂಡ್ರೆ ಈಸಿಯಾಗಿ ಸೊಳೆ ಒಚ್ಬೋದು. ಆದರೆ ಕಾಯಿಯನ್ನು ಕಟ್ ಮಾಡಿ ಸೊಳೆ ಒಚ್ಚೋದೇ ಕಷ್ಟ. ಅದು ಕೈಗೆ ಕತ್ತಿಗೆಲ್ಲ ಮೇಣ ಜಾಸ್ತಿ ಇರೋದ್ರಿಂದ ಅಂಟ್ಕೊಳ್ಳುತ್ತೆ, ಹಾಗೆ ಅದು ತುಂಬ ಕಷ್ಟ ಅದು. ಹಾಗೆ ಕಟ್ ಮಾಡೋದು ಸಹ ತುಂಬ ಕಷ್ಟ ಹಲಸಿನ ಕಾಯಿಯನ್ನು. ಹಣ್ಣಾದರೆ ಈಸಿಯಾಗಿ ಕಟ್ ಮಾಡ್ಬೋದು. ಹಾಗೆ ನಾನು ಮತ್ತು ಅಜ್ಜಿ ಸೇರಿ ಇಲ್ಲಿ ಹಲಸಿನಕಾಯಿ ಕಟ್ ಮಾಡಿ ಸೊಳೆ ಒಚ್ತಾ ಇದ್ದೇವೆ. ಅಜ್ಜಿಗಂತೂ ಹಲಸಿನಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ಅಜ್ಜಿ ಹೇಳ್ತಾ ಇದ್ರು, ಹಿಂದಿನ ಕಾಲದಲ್ಲಿ ಅವ್ರು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಇದನ್ನೇ ಮಾಡ್ತಾಯಿದ್ರಂತೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ ಎಲ್ಲ. ಅಂದರೆ ಎಲ್ಲಿ ಒಂದು ಹಲಸಿನಕಾಯಿ ಇದ್ದರೂ ಬಿಡೋದಿಲ್ಲ ಅಂತ, ಇದನ್ನು ತಗೊಂಡು ಬಂದು ಪಲ್ಯ ಮಾಡಿ ತಿಂತಾರಂತೆ. ಈ ಪಲ್ಯ ಮಾಡುವಾಗ ದಾನಿ ಮತ್ತು ಹಲಸಿನ ಹಣ್ಣು ಸೊಳೆ ಎರಡೂ ಹಾಕ್ತಾರೆ. ದಾನಿನೂ ಸಹ ಪಲ್ಯ ಜೊತೆ ಹಾಕಿ ಅದನ್ನು ಸಹ ಬೇಯಿಸಿ ತಿಂತಾರೆ, ಚೆನ್ನಾಗಿರುತ್ತೆ ಪಲ್ಯ. ಪಲ್ಯ ಮಾಡಲಿಕ್ಕೆ ಯೂಸ್ ಮಾಡೋ ಹಲಸಿನಕಾಯಿ ತುಂಬ ಬೆಳೆಯದ್ದು ಇರಬಾರ್ದು ಮತ್ತು ಎಳೆಯದ್ದು ಇರಬಾರ್ದು, ಮೀಡಿಯಮಲ್ಲಿ ಇರಬೇಕು, ಅದು ಪಲ್ಯ ಚೆನ್ನಾಗಿ ಬರುತ್ತೆ. ಇಲ್ಲಿ ನಮ್ಮ ಮನೆ ದನ ನೋಡ್ತಾ ಇರ್ಬೋದು ನೀವು. ಮನೆ ಹತ್ರ ಒಂದು ಚಿಕ್ಕದು ಹಲಸಿನ ಮರ ಇದೆ, ಅದರಲ್ಲಿ ಬುಡದಲ್ಲೇ ಕೆಳಗಡೆನೇ ಒಂದು ಹಲಸಿನಕಾಯಿ ಬಿಟ್ಟಿತ್ತು. ಅದು ಸ್ವಲ್ಪ ಅಂದರೆ ಅರ್ಧ ಹಣ್ಣಾಗಿತ್ತು, ಅರ್ಧ ಕಾಯಿತ್ತು. ಆದರೆ ಈ ದನ ನೋಡ್ತಾ ಇರ್ಬೋದು ನೀವು, ಹೇಗೆ ಕಪ್ಪಿ ಅದು ತಿಂದು ಬಿಟ್ಟಿದೆ ನೋಡಿ.
ಅಷ್ಟು ಕಾಯಿನೇ.
ಸೊಳೆ ಎಲ್ಲ ಒಚ್ಚಿ ಆಯಿತು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡೋದು ಒಂದು ದೊಡ್ಡ ಕೆಲಸ. ಅಂದರೆ ಎಲ್ಲವನ್ನು ಕಟ್ ಕಟ್ ಮಾಡಿ ದನಕ್ಕೆ ಬೈರಿಗೆ ಹಾಕಲಿಕ್ಕೆ ಬೇಯಿಸಲಿಕ್ಕೆ ಹಾಕಬೇಕು. ಮತ್ತು ಎಲ್ಲವನ್ನು ಇವಾಗ ಕ್ಲೀನ್ ಮಾಡಬೇಕು. ಈ ಹಲಸಿನ ಸೊಳೆ ಮತ್ತು ದಾನಿ ಎರಡನ್ನೂ ಒಟ್ಟಾಕಿ ಬೇಯಿಸಬೇಕು. ಇದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ. ನಾನಿಲ್ಲಿ ಕಟ್ಟಿಗೆ ಒಲೆಯಲ್ಲಿ ಇದನ್ನು ಬೇಯಿಸ್ತಾ ಇದ್ದೇನೆ. ಗ್ಯಾಸಲ್ಲಿ ಬೇಯಿಸಿದರೆ ಅರ್ಧ ಗ್ಯಾಸ್ ಖಾಲಿ ಆಗ್ಬೋದೇನೋ, ಅದಕ್ಕೆ ಹಾಗಾಗಿ ಕಟ್ಟಿಗೆ ಒಲೆಯಲ್ಲಿ ನಾನು ಇದನ್ನು ಬೇಯಿಸಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇದನ್ನು ಒಂದು ಸಲ ಹಲಸಿನ ಸೊಳೆ ಒಚ್ಚಿದ ನಂತರ ಚೆನ್ನಾಗಿ ತೊಳೆದು ಹಾಗೆ ಇಲ್ಲಿ ನೀರು ಹಾಕಿ ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ.
ಇನ್ನೊಂದು 3 ದಿನ ಅಂತೂ ನಮ್ಮನೆ ದನಕ್ಕೆಲ್ಲ ಒಳ್ಳೆ ಊಟ. ಅಂದರೆ 3 ಹಲಸಿನಕಾಯಿ ಕಡ್ದಿದ್ದೆ ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪ ಅಂತ 3 ದಿನ ಹಾಕಿ ಬೇಯಿಸಿ ಹಾಕೋದು, ಒಳ್ಳೆ ಊಟ. ಬೇಯಿಸಲಿಕ್ಕೆ ಒಲೆ ಮೇಲೆ ಇಟ್ಟಿದ್ದೆ, ಇವಾಗ ಬೇಯಲಿಕ್ಕೆ ಇಟ್ಟಿದೆ. ಇದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕು. ಹಾಗೆ ಇದು ಬೇಯುವಷ್ಟರಲ್ಲಿ ಮಸಾಲೆಗೆ ರುಬ್ಕೊಂಡು ಬರೋಣ ಬನ್ನಿ. ಹಾಗೆ ಇದಕ್ಕೆ ಯಾವ ರೀತಿ ಮಸಾಲೆಯನ್ನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಒಂದು ಕಾಯನ್ನು ತಗೊಂಡಿದ್ದೇನೆ, ಒಂದು ಕಾಯಿ ಮತ್ತು ಸ್ವಲ್ಪ ಅರಿಶಿಣ, ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಮೂರೇ ಮೂರು ಮೆಣಸನ್ನು ತಗೊಂಡಿದ್ದೇನೆ. ಇವಿಷ್ಟನ್ನು ಹಾಕಿ ರುಬ್ಕೊಳ್ಬೇಕು. ಮತ್ತು ರುಬ್ಬುವಾಗ ಇದ್ರ ಜೊತೆಗೆ ಈರುಳ್ಳಿ, ಅರ್ಧ ಈರುಳ್ಳಿ, ಒಂದು 3-4 ಬೆಳ್ಳುಳ್ಳಿ ಎಸಲನ್ನು ಹಾಕ್ತಾಯಿದ್ದೆ. ಹಾಗೆ ನಾವು ಬೇಯಿಸಲಿಕ್ಕೆ ಇಟ್ಟಿದ್ವಿ ನೋಡಿ ಸೊಳೆ, ಅದು ಬೆಂದ ನಂತರ, ಅರ್ಧ ಬೆಂದ ನಂತರ ಅದರಲ್ಲಿ ಒಂದು ಸ್ವಲ್ಪ ತಗೊಂಡು ಅದು ರುಬ್ಬಲಿಕ್ಕೆ ಹಾಕಬೇಕು. ಇದು ರುಬ್ಬಲಿಕ್ಕೆ ಹಾಕಿದರೆ ಟೇಸ್ಟ್ ಸಹ ತುಂಬ ರುಚಿಯಾಗಿರುತ್ತೆ. ಬೇಯುವಾಗಲೇ ಇದಕ್ಕೆ ಬೇಕಾದಷ್ಟು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿಯೇ ಬೇಯಿಸಬೇಕು. ಮಸಾಲೆ ರುಬ್ಬಿ ಆಯಿತು, ಇನ್ನು ಅದು ಬೆಂದಿದೆ, ಸುಮಾರಾಗಿ ಬೆಂದಿದೆ. ಇದು ಮಸಾಲೆ ಅದಕ್ಕೆ ಹಾಕಿ ಮತ್ತೆ ಕುದಿ ಬರುವ ತನಕ ಕುದಿಸಬೇಕು. ಇದು ಹಲಸಿನ ಸೊಳೆ ನೋಡ್ತಾ ಇರ್ಬೋದು ನೀವು, ತೋರ್ತಾ ಇದೆ. ಇನ್ನೂ ಸ್ವಲ್ಪ ಕರಗಿ ಹೋಗಬೇಕು, ಅದು ಒಂದು ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿ ತನಕ ಇನ್ನೂ ಕುದಿಸಬೇಕು. ಹೀಗೆ ಮೋಚ್ತಾ ಇರಬೇಕು, ಇಲ್ಲಾಂದರೆ ಅದು ಅಡಿ ಹಿಡಿಯುತ್ತದೆ. ಹಾಗಾಗಿ ಸ್ವಲ್ಪ ಒಂದೊಂದು ನಿಮಿಷಕ್ಕೂ ಬಿಟ್ಟು ಮೋಚ್ತಾ ಇರಬೇಕು. ಇದು ಇಲ್ಲಿ ಒಲೆ ಮುಂದೆ ನಿಂತ್ಕೊಂಡಿರಬೇಕು ಇದು ಬೇಯೋ. ಹಾಗೆ ಇದು ಆಗಿದೆ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇದನ್ನು ಇನ್ನು ಇಳಿಸೋದು. ಇಳಿಸಿ ಇವಾಗಲೇ ತಿನ್ನೋದಕ್ಕಿಂತ ಇದನ್ನು ತಣದ ಮೇಲೆ ತಿನ್ನಲಿಕ್ಕೆ ರುಚಿಯಾಗಿರುತ್ತೆ. ಮತ್ತು ಇವಾಗ ನೀವು ನೋಡ್ತಾ ಇರ್ಬೋದು ಸ್ವಲ್ಪ ತೆಳುವಾಗಿದೆ. ಅದೇ ಇನ್ನೊಂದು ಅರ್ಧ ಅಥವಾ 1 ಗಂಟೆ ಬಿಟ್ಟು ನೋಡಿದರೆ ಎಷ್ಟು ದಪ್ಪವಾಗಿರುತ್ತೆ ಅಂತ ನೀವು ನೋಡ್ಬೋದು. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.
ಇವಾಗ ಸಂಜೆ ಮಧ್ಯಾಹ್ನ 3 ಗಂಟೆ 4 ಗಂಟೆ ಆಯಿತು. ಇವಾಗ ತಿನ್ನುವಾಗ ಆವಾಗ ನೋಡ್ತಾ ಇರ್ಬೋದು ನೀವು, ನಾನು ಒಲೆ ಮೇಲಿಂದ ಇಳಿಸುವಾಗ ಎಷ್ಟು ತೆಳು ಉಂಟು, ಇವಾಗ ಮತ್ತೆ ತಣದ ಮೇಲೆ ಎಷ್ಟು ದಪ್ಪವಾಗಿ ಬಂದಿದೆ ನೋಡಿ. ನಂಗಂತೂ ಮೊದಲೆಲ್ಲ ಇದು ಇಷ್ಟ ಆಗ್ತಾ ಇರಲಿಲ್ಲ. ಇವತ್ತು ಅಜ್ಜಿಗೋಸ್ಕರ ಮಾಡಿದ್ದು. ಅಂದರೆ ಅಜ್ಜಿ ಹೇಳ್ತಾ ಇದ್ಲು ಯಾವಾಗಿಂದ ಹಲಸಿನ ಕಣ್ಣಿನ ಪಲ್ಯ ಮಾಡು ಒಂದ್ಸಲ, ಪಲ್ಯ ಮಾಡ್ಕೊ ಒಂದ್ಸಲ ಅಂತ. ಹಾಗೆ ಇವತ್ತು ಮಾಡಿದ್ದು. ಅಂದರೆ ಮಾಡಿದ್ದು ಚೆನ್ನಾಗಾಯಿತು. ನಾನಂತೂ 2 ಸಲ ಹಾಕ್ಕೊಂಡು ತಿಂದೆ. ಹಾಗೆ ಪಲ್ಯ ತಿನ್ನುವಾಗ ಅದ್ರ ಜೊತೆ ದಾನಿ ತಿನ್ನಲಿಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ.